ನಮಸ್ತೆ. 1/9/2024 ಭಾನುವಾರ, ಕೃಷ್ಣ ಪಕ್ಷ. ಸಾಮಾನ್ಯವಾಗಿ ಭಾನುವಾರದಲ್ಲಿ ಪ್ರೋಗ್ರಾಮ್ ಮಾಡ್ತಿರಲಿಲ್ಲ, ಆದರೂ ಸ್ವಲ್ಪ ಟೈಮ್ ಇದ್ದಾಗ ಮಾಡ್ತೀವಿ. ಇವತ್ತು ಚತುರ್ದಶಿ ಅನ್ನುವ ತಿಥಿ ಇದೆ. ಈ ಚತುರ್ದಶಿ ತಿಥಿ ರಾತ್ರಿ ಅಂದರೆ ಬೆಳಗಿನ ಜಾವ 5:21:54 ಸೆಕೆಂಡ್ವರೆಗಿದೆ. ಆ ನಂತರ ಬರೋದು ಅಮಾವಾಸ್ಯೆ. ಹಂಗಾಗಿ ಇವತ್ತು ಚತುರ್ದಶಿ ಮತ್ತು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಬರೋದೇ ಬೆಳಗಿನ ಜಾವ 5:21ಕ್ಕೆ. ಇದೇ ಅಮಾವಾಸ್ಯೆ ನಾಳೆ ಫುಲ್ ಡೇ ಇರುತ್ತದೆ. ಅಂದರೆ 2ನೇ ತಾರೀಕು ಅಮಾವಾಸ್ಯೆ ಇದೆ. 3ನೇ ತಾರೀಕು ಬೆಳಗ್ಗೆ ಅಂದರೆ ಮಂಗಳವಾರ ಬೆಳಗ್ಗೆ 7:25:14 ಸೆಕೆಂಡ್ವರೆಗೂ ಕೂಡ ಅಮಾವಾಸ್ಯೆ ಇದೆ. ಮತ್ತು ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ದಿನ ಪ್ರಕಾರ ನಡೆಯುವ ನಕ್ಷತ್ರ ಆಶ್ಲೇಷ ನಕ್ಷತ್ರ. ಈ ಆಶ್ಲೇಷ ನಕ್ಷತ್ರ ರಾಕ್ಷಸ ಗಣ. ಆಶ್ಲೇಷ ನಕ್ಷತ್ರ ರಾತ್ರಿ 9:48:27 ಸೆಕೆಂಡ್ವರೆಗಿದೆ. ಅದಾದ ಮೇಲೆ ಮಖ ನಕ್ಷತ್ರ ಬರುತ್ತದೆ. ಆದರೂ ಇವತ್ತಿನ ದಿನ ಶುಭವಾಗಿಲ್ಲ, ಕ್ಷಯ. ರಾತ್ರಿ ಮೇಲೆ ಮರಣ, ಸಂಪತ್ತಿನ ನಾಶ. ಆದ್ದರಿಂದ ಅಶುಭ ದಿನವಾಗಿರೋದರಿಂದ ಯಾರೇ ಆದರೂ ಗಮನ ಕೊಡಬೇಕು. ಮುಹೂರ್ತ ಕಾರ್ಯಗಳನ್ನ ಮಾಡುವಂತಿಲ್ಲ. ನೋಡ್ಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಿ. ಬೆಳಗ್ಗೆ 6:09ರಿಂದ 8:41ವರೆಗೂ ಆಶ್ಲೇಷ ನಕ್ಷತ್ರ 2ನೇ ಪಾದ. ಆ ನಂತರ ಮಧ್ಯಾಹ್ನ 3:14ವರೆಗೂ ಆಶ್ಲೇಷ ನಕ್ಷತ್ರ 3ನೇ ಪಾದ. ಆ ನಂತರ ಅಂದರೆ 3:14 ಮೇಲೆ ರಾತ್ರಿ 9:49ವರೆಗೂ ಆಶ್ಲೇಷ ನಕ್ಷತ್ರ 4ನೇ ಪಾದ. ಅಷ್ಟಕ್ಕೆ ಆಶ್ಲೇಷ ನಕ್ಷತ್ರವೇ ಮುಗೀತದೆ. ಕರ್ಕಾಟಕ ರಾಶಿಯೂ ಮುಗೀತದೆ. ಅಲ್ಲಿಂದ ಮಖ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ, ಅಂದರೆ ಸಿಂಹರಾಶಿಯೂ ಸ್ಟಾರ್ಟ್ ಆಗುತ್ತದೆ. ರಾತ್ರಿ 9:49 ಮೇಲೆ ಮಖ ನಕ್ಷತ್ರ ಸ್ಟಾರ್ಟ್ ಆಗಿ ಬೆಳಗಿನ ಜಾವ 4:24 ಆಮೇಲೆ ಅಂತಂದರೆ 4:24 ಮೇಲೆ ಮಖ ನಕ್ಷತ್ರ 2ನೇ ಪಾದ ಸ್ಟಾರ್ಟ್ ಆಗಿ ನಾಳೆಯವರೆಗೂ ಮಖ ನಕ್ಷತ್ರವಿದೆ. ನಾಳೆ ಎಲ್ಲಿಯವರೆಗೂ ಮಖ ನಕ್ಷತ್ರ ಅಂತಂದರೆ ಸುಮಾರು ರಾತ್ರಿ 24 ಅವರ್ಸ್ ಹಂಗೆ ಅಂತ ಅನ್ನುವಾಗ 12:19:56 ಸೆಕೆಂಡ್ವರೆಗೂ ಮಖ ನಕ್ಷತ್ರವಿದೆ. ಈ ರೀತಿಯಾದ ಈ ದಿನ ಮತ್ತು ನಾಳೆಯ ದಿನ ಎರಡೂ ಅಶುಭವಾಗಿ ಕಾಣುತ್ತದೆ. ಆದ್ದರಿಂದಾಗಿ ನಿಮ್ಮ ಕಾರ್ಯಗಳನ್ನ ಮಾಡಬೇಕು ಅಂದರೆ ಖಂಡಿತವಾಗಿ ಯೋಚನೆ ಮಾಡಬೇಕು. ಇವತ್ತಿನ 100% ಇರೋದರಲ್ಲಿ ಒಳ್ಳೆಯ ಟೈಮು ಅಂತ ನಾವು ಕೊಡ್ತೀವಿ. ಕೆಟ್ಟ ದಿನವಾದರೂ ಅದರಲ್ಲಿ ಸ್ವಲ್ಪ ಆದರೂ ಒಳ್ಳೆಯ ಟೈಮ್ ಅನ್ನೋದು ಬೇಕು. ಯಾಕೆಂತಂದರೆ ಆಸ್ಪತ್ರೆ ಹೋಗೋಕ್ಕೆ, ಕೆಲವರು ಹೇಳುವಂತೆ ಕೋರ್ಟು ಕೇಸು ಅದರ ಆರ್ಡರ್ನ ಪರಿಪಾಲನೆ ಮಾಡೋಕ್ಕೆ, ಯಾಕೆಂದರೆ ಸರ್ಕಾರದ ಆರ್ಡರ್ನ ದೂರ ಮಾಡೋಕ್ಕಾಗಲ್ಲ. ಈ ರೀತಿಯೆಲ್ಲ ಕೆಲವು ಎಮರ್ಜೆನ್ಸಿಗೆ ಮಾತ್ರ ಒಳ್ಳೆಯ ಟೈಮು ಮತ್ತು ಮಾಡಬಾರದ ಸಮಯಗಳನ್ನು ಕೊಡ್ತೀವಿ ಕೆಟ್ಟ ಟೈಮು ಅಂತ. ಅದರಲ್ಲಿ ಇವತ್ತು ಒಳ್ಳೆಯ ಟೈಮು ಅಂತಂದಾಗ 100% ಕೆಟ್ಟೋದನ್ನು ಫಸ್ಟ್ ನಾವು ನೋಡ್ಕೊಳ್ಳೋಣ. ಈ 100% ಕೆಟ್ಟೋದ್ರಲ್ಲಿ ಏನೆಲ್ಲ ಇರುತ್ತದೆ ಹಂಗೆ ಅಂತಂದರೆ, ಇವತ್ತು ಧನುರ್ರಾಶಿಯವರಿಗೆ ಚಂದ್ರಾಷ್ಟಮ ದೋಷವಿದೆ. ಇರೋದರಲ್ಲಿ ಧನುಸು ರಾಶಿಯವರಿಗೆ ಜಾಸ್ತಿ ದೋಷ. ಮತ್ತು ಇವತ್ತು ಮೃತ್ಯು ಪಂಚಕ 9:14 11:21ವರೆಗೂ. ಆದ್ದರಿಂದ ಈ ಸಮಯ ಉತ್ತಮವಲ್ಲ. ಆದರೆ 11:23 ಮೇಲೆ ಮಧ್ಯಾಹ್ನ 12:17ವರೆಗೂ ಶುಭವಾಗಿದೆ. ಬೆಳಗ್ಗೆ 9:36ರಿಂದ 11:21ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲವೂ ಇದರ ಜೊತೆಯಲ್ಲಿ ಸೇರಿಕೊಳ್ತದೆ. ಅಂದರೆ ನಾವು ಅಂದಿದ್ದು 9:15ರಿಂದ 11:21ವರೆಗೂ ಮೃತ್ಯು ಇದೆ ಅಂತಂದಿವೆ. ಇದರ ಜೊತೆ ನಕ್ಷತ್ರ ವಿಷಘಟಿಕಾ ಕಾಲವೂ ಕೂಡುತ್ತದೆ. ಅಂದರೆ 9:36ರಿಂದ 11:21ವರೆಗೂ. ಹಾಗಾಗಿ ಈ ಸಮಯ ಅಧಿಕವಾದ ದೋಷ, ಅಂದರೆ ಡಬಲ್ ಆಗಿ ದೋಷ ಕೊಡುವ ಸಮಯ. ಆದ್ದರಿಂದಾಗಿ ಈ ಸಮಯದಲ್ಲಿ ಎಚ್ಚರವಾಗಿರಿ. ಆದರೆ 11:23 ಮೇಲೆ 12:17 ಮಧ್ಯಾಹ್ನದವರೆಗೂ ಇರೋದರಲ್ಲಿ ಪರವಾಗಿಲ್ಲ. ಇವತ್ತು ಶುಭ ದಿನವಲ್ಲ ಅಂತ ನಾವು ಹೇಳಿದ್ದೀವಿ, ಆದರೂ ಈ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ಮತ್ತು 12:19 ಮೇಲೆ 1:52ವರೆಗೂ ಯಮಕಟ ಕಾಲವಿದೆ. ಆದ್ದರಿಂದಾಗಿ 1:54 ಮೇಲೆ ಸಂಜೆ 4:49ವರೆಗೂ ಶುಭವಾಗಿದೆ. ಸಂಜೆ 4:51ರಿಂದ 5:41ವರೆಗೂ ದುರ್ಮುಹೂರ್ತ. ಆದ್ದರಿಂದ ಇದು ಶುಭ ಸಮಯವಲ್ಲ, ಎಚ್ಚರ. ಇದರಲ್ಲೇ ಅಂತಂದರೆ ದುರ್ಮುಹೂರ್ತ ಇರುವ ಸಮಯದಲ್ಲೇ ರಾಹುಕಾಲವು ಸೇರಿಕೊಳ್ತದೆ. ದುರ್ಮುಹೂರ್ತ 4:51ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ರಾಹುಕಾಲ 4:58ಕ್ಕೆ ಬರುತ್ತದೆ. ಹಾಗಾಗಿ ಈ ಸಮಯವೆಲ್ಲ ಅಶುಭ ಸಮಯ. ಇದರಲ್ಲಿ ಶುಭ ಸಮಯ ಅಂತಂದರೆ ಸಂಜೆ 6:32 ಮೇಲೆ ರಾತ್ರಿ 10:50ವರೆಗೂ ಇರೋದರಲ್ಲಿ ಶುಭ ಸಮಯ. ಹಂಗಾಗಿ ಇವತ್ತು ಎಲ್ಲ ಕಾರ್ಯಗಳನ್ನು ಮಾಡಬೇಕು ಅಂತಲ್ಲ, ಇರೋದರಲ್ಲಿ ಎಮರ್ಜೆನ್ಸಿಗೆ ಮಾತ್ರ ಒಂದು ಆಸ್ಪತ್ರೆಗೆ ಹೋಗಬೇಕು, ಎಮರ್ಜೆನ್ಸಿಗೆ ನಾವು ಕೊಟ್ಟಿರೋ ಒಳ್ಳೆಯ ಟೈಮ್ನ ಉಪಯೋಗಿಸ್ಕೊಳ್ಳಿ. ಮತ್ತೊಂದು ಒಳ್ಳೆಯ ಸಮಯ ಅಂತಂದರೆ ರಾತ್ರಿ 12:21 ಮೇಲೆ 5:19 ಬೆಳಗಿನ ಜಾವದವರೆಗೂ ಇರೋದರಲ್ಲಿ ಶುಭವಾಗಿದೆ. ಆದರೆ ಬೆಳಗಿನ ಜಾವ 5:21 ಮೇಲೆ ಸೂರ್ಯನು ಉದಯವಾಗುವ 6:09ವರೆಗೂ ಮೃತ್ಯು ಇದೆ. ಕೆಲವರೆಲ್ಲ ನಾವು ಬ್ರಹ್ಮ ಮುಹೂರ್ತದಲ್ಲಿ, ಬ್ರಾಹ್ಮೀಯ ಮುಹೂರ್ತದಲ್ಲಿ ಶುಭ ಕಾರ್ಯಗಳು ಮಾಡ್ತೀವಿ ಅಂತಂತಾರೆ. ಕಾಮನಾಗಿ ಬ್ರಾಹ್ಮೀಯ ಮುಹೂರ್ತವಲ್ಲ, ಬ್ರಹ್ಮ ಮುಹೂರ್ತವಲ್ಲ, ಕಾಮನಾಗಿ ಮಾಡಬಾರದು.
ದಿನನಿತ್ಯ ಬ್ರಹ್ಮ ಮುಹೂರ್ತ ಚೆನ್ನಾಗಿರುತ್ತೆ ಅಂತ ಆ ರೀತಿ ಅಲ್ಲವೇ ಅಲ್ಲ. ಇವತ್ತಿನ ವಿಷಯಕ್ಕೆ ಬೆಳಗಿನ ಜಾವ 5:21ರಿಂದ ಸೂರ್ಯನು ಉದಯವಾಗುವ 6:09ವರೆಗೂ ಮೃತ್ಯು ಇರೋದರಿಂದ ಎಚ್ಚರವಾಗಿರಿ. ಇದೆಲ್ಲ ತಿಳ್ಕೋಬೇಕು ನಾವು ಇದರಲ್ಲಿ. ಅದಕ್ಕೆ ಎಲ್ಲನೂ ನಾವು ಫಿಲ್ಟರ್ ಮಾಡಿರ್ತೀವಿ. ಏನೆಲ್ಲ ಫಿಲ್ಟರ್ ಮಾಡಿರ್ತೀವಿ? ರಾಹುಕಾಲ, ಯಮಗಂಡ ಕಾಲ, ದುರ್ಮುಹೂರ್ತಗಳು, ಈ ರೀತಿಯಾದ ವಿಷಯಗಳು, ಮೃತ್ಯು, ಇಂಥದೆಲ್ಲ ಅದರಲ್ಲಿ ಫಿಲ್ಟರ್ ಮಾಡಿ ಶುಭ ಸಮಯಗಳನ್ನು ನಾವು ಸೆಲೆಕ್ಟ್ ಮಾಡಿ, ಈಗ ಶುಕ್ರ ಹೋರೆ, ಗುರು ಹೋರೆ, ಬುಧ ಹೋರೆ, ಚಂದ್ರ ಹೋರೆ, ಈ ರೀತಿಯೆಲ್ಲ ನೋಡಿ ಮತ್ತು ಅಭಿಜಿತ್ ಮುಹೂರ್ತವನ್ನು ನೋಡಿರ್ತೀವಿ. ಇವತ್ತಿನ ಅಭಿಜಿತ್ ಮುಹೂರ್ತ 11:55ರಿಂದ ಮಧ್ಯಾಹ್ನದಿಂದ 12:44ವರೆಗೂ ಅಭಿಜಿತ್ ಮುಹೂರ್ತವಿದೆ. ಈ ಅಭಿಜಿತ್ ಮುಹೂರ್ತದಲ್ಲಿ 11:55ರಿಂದ 12:44ವರೆಗೂ ಶುಭವಾಗಿದೆ ಅಂತ ನಾವು ಹೇಳಿದ್ದೀವಿ. ಆದರೂ 12 ಗಂಟೆ 17 ನಿಮಿಷದವರೆಗೆ ಮಾತ್ರನೇ ಇದರಲ್ಲಿ ಶುಭವಾಗಿದೆ. ಯಾಕೆಂತಂದರೆ ಅಲ್ಲಿ ನಾವು ಎಡಿಟ್ ಮಾಡಿದ್ದೀವಿ, ಅಂದರೆ ಫಿಲ್ಟ್ರ್ ಮಾಡಿದ್ದೀವಿ, ಅಂದರೆ ಕಟ್ ಮಾಡಿದ್ದೀವಿ. ನೋಡ್ಕೊಳ್ಳಿ, ಇದರಲ್ಲಿ ಇದೆಲ್ಲ ನೋಡ್ಕೊಳ್ಳಲೇಬೇಕು. ಅದೇ ಥರ ಇವತ್ತಿನ ವಿಷಯದಲ್ಲಿ ವಿಜಯ ಮುಹೂರ್ತ ಅಂತ ಒಂದು ನೋಡ್ತೀವಿ. ಅದು ಮಧ್ಯಾಹ್ನ 2:23ರಿಂದ 3:12ವರೆಗೆ ಇದೆ. ಆದರೆ ಈ ಸಮಯ ಶುಭವಾಗಿರುತ್ತದ ಅಂತಂದರೆ 2:23ರ ಮೇಲೆ ಸುಮಾರು 4 ಗಂಟೆ 49 ನಿಮಿಷದವರೆಗೂ ವಿಜಯ ಮುಹೂರ್ತದಲ್ಲಿ ಶುಭವಾಗಿದೆ ಅಂತಂದರೆ ನಾವು 2:23ರಿಂದ 3:12ವರೆಗೂ ಶುಭವಾಗಿರುತ್ತೆ ಅಂತ ತಿಳ್ಕೊಬೋದು. ಹಂಗಾಗಿ ಒಳ್ಳೆಯ ಟೈಮಲ್ಲಿ ವಿಜಯ ಮುಹೂರ್ತ ಬಂದಿರುತ್ತದೆ. ಅದೇ ಥರ ಶುಕ್ರ ಹೋರೆ 2 ಗಂಟೆ 23 ನಿಮಿಷದ ಮೇಲೆ 3:25ವರೆಗಿದೆ. ಹಂಗಾಗಿ ಈ ಸಮಯ ಉತ್ತಮವಾಗಿರುತ್ತೆ ಶುಕ್ರ ಹೋರೆ. ಹಂಗಾಗಿ ಇದೆಲ್ಲ ನಾವು ಫಿಲ್ಟ್ರ್ ಮಾಡಿ ಹೋರೆಗಳನ್ನ ಫಿಲ್ಟ್ರ್ ಮಾಡಿದ್ದೀವಿ, ಕೆಟ್ಟ ಟೈಮೆಲ್ಲ ಫಿಲ್ಟ್ರ್ ಮಾಡಿದ್ದೀವಿ, ಹೋರೆನ ಕೆಟ್ಟ ಟೈಮ್ ಅಲ್ಲದೇ ಇರುವ ಒಳ್ಳೆಯ ಸಮಯವನ್ನು ಆ್ಯಡ್ ಮಾಡಿದ್ದೀವಿ, ಅಂದರೆ ಸೇರಿಸಿದ್ದೀವಿ. ಮಾಡಿನೇ ನಿಮ್ಗೆ ಕೊಟ್ಟಿರೋ ಟೈಮ್ಗಳೇ ಈ ಟೈಮ್. ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಎಮರ್ಜೆನ್ಸಿಗೆ ಕೆಟ್ಟೋದನ್ನು ಒಳ್ಳೆ ಟೈಮ್ ಹೆಂಗೆ ಕೊಡ್ತೀರಾ ಅಂತಂದರೆ ಎಮರ್ಜೆನ್ಸಿಗೆ ಬೇಕಲ್ವ, ಅದಕ್ಕಾಗಿ ಕೊಟ್ಟಿದ್ದೀವಿ ಇದನ್ನು. ಉಪಯೋಗಿಸ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.